ಸರ್, ವಿಕ್ರಮ್ ಫ್ರೆಂಡ್ ಶಂಕರ ಅನ್ನೋನ್ ಸಿಕ್ಕಿದಾನೆ ಸರ್.
ಅರೆ ರೇ, ನಮ್ಮವ್ರಿಗೆ ನಿಮ್ಮ ಸಿನಿಮಾದವ್ರ ಥರ ಮೇಕಪ್ ಮಾಡಕ್ ಬರಲ್ಲ. ರಕ್ತ ಸೋರ್ತಾನೆ ಇದಲ್ಲ ಚಂದ್ರ.
PD Shankru sir.
ಪೀಡೆನಾ?
ಪೀಡೆ ಅಲ್ಲ sir, PD. Pan India director Shankru.
ಓಹೋ, ಹ್ಞೂ ಹ್ಞೂ ಓಹೋ, ಶಾರ್ಟ್ ಸರಿಯಾಗಿ ಬರ್ಲಿಲ್ವಾ?
ಸರ್.
ಈ ಕೈಯಲ್ಲಿ ಒನ್ ಮೋರ್ ಮಾಡ್ಲಾ?
ಬೇಡ ಸರ್.
ನನ್ನ ಮಗನೇ, ಮೆಜೆಸ್ಟಿಕಲ್ ಸೊಳ್ಳೆ ಬ್ಯಾಟ್ ಮಾರೋನ್ ಥರ ಕಾಣ್ತೀಯಾ ನೀನ್? ಪ್ಯಾನ್ ಇಂಡಿಯಾ ಡೈರೆಕ್ಟ್ರಾ? ಕೊಲೆಗಾರ ಎಂಥ ದೊಡ್ಡ ಕಿಲಾಡಿ ಆದ್ರೂ ಒಂದಲ್ಲ ಒಂದಿನ ತಗ್ಲಾಕಂತಾನೆ. ವಿಕ್ರಮ್ ಎಲ್ಲಿ?
ಸರ್, ಅವನು ಎಲ್ಲಿದ್ದಾನೆ ಅಂತ ಗೊತ್ತಿದ್ರೆ ನಾನು ಯಾಕೆ ಸರ್ ಇಷ್ಟು ಅದೇ ತಿಂತಿದ್ದೆ? ನಾನು ಕೊಲೆಗಾರ ಅಲ್ಲ ಸರ್, ಕಲೆಗಾರ. ಡೈರೆಕ್ಟರ್ ಆಗಬೇಕು ಅಂತ ಇಂಡಸ್ಟ್ರಿಗೆ ಬಂದಿರೋನು.
ಓ, ಎಷ್ಟು ಸಿನಿಮಾ ಡೈರೆಕ್ಷನ್ ಮಾಡಿದ್ಯಾ ರಾಜ?
ಶಂಕ್ರು ಸರ್.
ತಗ್ದ ಮೊಕ್ಕದ. ಸರಿ ಶಂಕರು ಅವರೇ, ತಾವೆಷ್ಟು ಸಿನಿಮಾ ಡೈರೆಕ್ಷನ್ ಮಾಡಿದ್ದೀರಾ?
ಎಲ್ಲಿ ಸರ್, ಕತೆಗಳನ್ನ ಕೇಳಿ ಕಾಗೆ ಆರಿಸಿದವರೇ ಹೆಚ್ಚು, ಕಾಸು ಮಾತ್ರ ಒಬ್ನೂ ಬಿಚ್ಚಲಿಲ್ಲ. ಇನ್ನೆಲ್ಲಿಂದ ಡೈರೆಕ್ಷನ್ ಮಾಡಲಿ ಸರ್?
ಲೇ, ನಿನ್ ಕತೆಗೆ ಯಾರು ಯಾಕೆ ದುಡ್ಡು ಹಾಕ್ತಿಲ್ಲ ಅಂತ ನಾನು ಹೇಳ?
ಸರ್, ಪೊಲೀಸ್ ಸಂಬಳ ಸಾಲದು ಅಂತ ಸೈಡ್ ಬಿಸ್ನೆಸ್ಗೆ ಶಾಸ್ತ್ರನೂ ಹೇಳ್ತಿದ್ದೀರಾ?
ನೀನ್ ಪೆಕ್ರ ಮುಖಕ್ಕೆ ಶಾಸ್ತ್ರ ಬೇರೆ ಕೇಡು. ನೀನ್ ನೋಡಕ್ಕೆ 420 ಲೋಫರ್ ನನ್ನ ಮಗನ್ ತರ ಕಾಣ್ತೀಯ. ಯಾವ ಆ್ಯಂಗಲಲ್ಲೂ ನೀನ್ ಡೈರೆಕ್ಟರ್ ತರ ಕಾಣಲ್ಲ.
ನೀವು ಯಾವ ಆ್ಯಂಗಲಲ್ಲಿ ಪೊಲೀಸ್ ಥರ ಕಾಣಿಸ್ತಿರೋ?
ಏನಂದೆ?
ಸರ್, ನಾನು ಕನ್ನಡದ ರಾಜಮೌಳಿ ಆಗ್ಬೇಕು ಅಂತ ತಪಸ್ಸು ಮಾಡಿ ಕತೆಗಳನ್ನ ಬರ್ದಿದ್ದೀನಿ ಸರ್.
ಲೇ, ನೀನ್ ಕನ್ನಡದ ರಾಜಮೌಳಿ ಆಗೋದಿರ್ಲಿ, ಅವ್ರ ಮನೆ ಕಾರ್ ಡ್ರೈವರ್ ಆಗೋ ಯೋಗ್ಯತೆನೂ ನಿನ್ಗಿಲ್ಲ. ಅದೇನೋ ಯಾರು ನೋಡಿದ್ರು ಪರಾಭಾಷೆ ಬಗ್ಗೆನೇ ಮಾತಾಡ್ತೀರಾ, ನಮ್ಮಲ್ಲಿ ಇಲ್ವೇನೋ? ಅದ್ಯಾರೋ KGF ಮಾಡಿದ್ದು?
ಪ್ರಶಾಂತ್ ನೀಲ್ ಸರ್.
ಆ
ನಿಜ ಸರ್, KGF inspiration ಇಂದ ನಾನೊಂದು ಪ್ಯಾನ್ ಇಂಡಿಯಾ ಸಬ್ಜೆಕ್ಟ್ ಮಾಡ್ಕೊಂಡಿದ್ದೀನಿ ಸರ್. ಬಟ್ ಪ್ರೊಡ್ಯೂಸರ್ ಇಲ್ಲ. ಕತೆ ಸಖತ್ತಾಗಿದೆ ಸರ್, ಒಂದ್ಸರಿ ಕೇಳ್ತೀರಾ ಸರ್?
ತಗ್ ಜೋರಾಗಿ ಮಟಕ್ದ ಅಂದ್ರೆ ನೀನೀಗ ಮಾಡಿದ್ಯಲ್ಲ ಕತೆ, ಅದ್ ನಿನ್ ಕಣ್ಮುಂದೆ 3D effect ಅಲ್ಲಿ ಕಾಣಿಸ್ಬೇಕು.
ನೀವು ಮಾಡಿರೋ ಕೊಲೆಗೆ ಮೂಲಾಧಾರ ನೀನು, ಸೂತ್ರಧಾರ ನಿನ್ನ ಫ್ರೆಂಡು. ನಿಮ್ಮಿಬ್ರಿಗೂ ಈ ಕೊಲೆ ಕೇಸಲ್ಲಿ ಯಾಕೆ ಮೂತ್ರ ಊಹಿಸ್ತೀನೋ ಅನ್ನೋದೇ ಈ ಚಿತ್ರದ ಕತೆ.
ಸರ್, ನಾನು ಕೊಲೆಗಾರ ಅಲ್ಲ ಸರ್.
ಅದನ್ನ ನಾನು ಡಿಸೈಡ್ ಮಾಡ್ತೀನಿ. ಅಲ್ಲಿವರೆಗೂ ನಿನ್ನ ಅಷ್ಟ ರಂಧ್ರಗಳನ್ನ ಮುಚ್ಕೊಂಡು ಆ ಅಮಾಯಕ ಹುಡುಗಿನ ಯಾಕೆ ಕೊಲೆ ಮಾಡಿದ್ರಿ ಅಷ್ಟೇ ಹೇಳು.
ಸರ್, ಇಂಡಸ್ಟ್ರಿಯಲ್ಲಿ ಏನಾದರೂ ಸಾಧಿಸ್ಬೇಕು ಅಂತ ಬಂದವ್ರು ನಾವು. ಪ್ಯಾನ್ ಇಂಡಿಯಾ ಮೂವಿ ಮಾಡೋ ಪ್ಲ್ಯಾನಲ್ಲಿದ್ವಿ. ಅಂಥದ್ರಲ್ಲಿ ಜೈಲಲ್ಲಿ ಜೀವಾವಧಿ ಕೈದಿಯಾಗಿ ಸಾಯಕ್ಕೆ ಇಷ್ಟಪಡ್ತೀವ ಸರ್?
ಸರಿ ಪ್ಯಾನ್ ಇಂಡಿಯಾ ಡೈರೆಕ್ಟ್ರೆ, ಈಗ ವಿಷಯಕ್ಕೆ ಬರೋಣ. ವಿಕ್ರಮ್ ಎಲ್ಲಿ? ಆ ಹುಡುಗಿನ ಕೊಲೆ ಮಾಡಿದವ್ರು ಯಾರು? ಇದನ್ನ ಹೇಳ್ಬಿಡು. ನೋಡು, ನಾನು ನನ್ನ ಕಡೆಯವ್ರನ್ನ ಪ್ರೊಡ್ಯೂಸ್ ಮಾಡಕ್ಕೆ ಹೇಳ್ತೀನಿ. ನಿನ್ನ ಲೈಫ್ ಸೆಟ್ಲ್ ಆಗ್ಬಿಡುತ್ತೆ. ಇದಕ್ಕಿಂತ ಒಳ್ಳೆ ಆಪರ್ಚುನಿಟಿ ನಿಂಗೆ ಸಿಗಲ್ಲ.
ಅಯ್ಯೋ ಸರ್, ಯಾರಾದರೂ ಅವ್ರವ್ರ ಪ್ರಾಣನ ಅವರೇ ತಕ್ಕೊಳ್ತಾರ ಸರ್?
ಅಂದರೆ
ವಿಕ್ರಮ್ಗೆ ವೈಶಾಲಿ ಅಂದರೆ ಪ್ರಾಣ. ಅವನ ಪ್ರಾಣಕ್ಕಿಂತ ಹೆಚ್ಚಾಗಿ ಲವ್ ಮಾಡ್ತಿದ್ದ ವೈಶಾಲಿನ ಯಾಕೆ ಸಾಯಿಸ್ತಾನೆ ಸರ್?
ಸಖತ್ ಡೌ ಮಾಡ್ತೀಯ ಕಣೋ ನೀನು. ಲೈ, ಬೆಟ್ಟದಿಂದ ಬಿದ್ದಿದ್ದು ಇಬ್ರು, ನಮಗೆ ಸಿಕ್ಕಿರೋದು ವೈಶಾಲಿ ಬಾಡಿ ಮಾತ್ರ. ಇವನು ಬೆಟ್ಟದಿಂದ ಕೆಳಗೆ ಬಿದ್ದಿದ್ರೆ ಇವನ್ ಬಾಡಿನೂ ಸಿಗ್ಬೇಕಿತ್ತಲ್ಲ. 7 ದಿನದಿಂದ ಅವನ ಬಾಡಿ ಹುಡುಕ್ತಾ ಇದ್ದೀವಿ, ಸಿಗ್ತಾ ಇಲ್ಲ. ಅವನ ಮೊಬೈಲ್ ನೆಟ್ವರ್ಕು ಲಾಸ್ಟ್ ಮೈಸೂರಲ್ಲಿ ಎಂಡ್ ಆಗಿದೆ. ಫೋನ್ ಮಾಡಿದ್ರೆ ಈಗ ಸ್ವಿಚ್ ಆಫ್. ಮರ್ಯಾದೆಯಿಂದ ಕೇಳ್ತಾ ಇದ್ದೀನಿ ಎಲ್ಲವನು.
ಸರ್, ವಿಕ್ರಮ್ಗೆ ಸಿನಿಮಾದಲ್ಲಿ ಚಾನ್ಸ್ ಸಿಗದಿದ್ದಕ್ಕೆ ರಿಯಲ್ ಲೈಫಲ್ಲಿ ಅವಾಗ ಅವಾಗ ಸೈಕೋ ಥರ ಆಡ್ತಿದ್ದ ಸರ್. ಅಷ್ಟು ಮಾತ್ರಕ್ಕೆ ನೀವೆಲ್ಲ ಅವನ ಕೊಲೆಗಾರ ಅನ್ನೋದು ಸರಿನಾ ಸರ್?
ಸರಿ ಕಣೋ, ನಿನ್ನ ಮಾತು ನಾನು ನಂಬ್ತೀನಿ. ಆದರೆ ವೈಶಾಲಿನ ಬೇರೆ ಯಾರು ಕೊಲೆ ಮಾಡಿರ್ಬೋದು?
ಸರ್, ನನ್ಗೆ ಆ ಮೂರು ಜನದ ಮೇಲೆ ಅನುಮಾನ ಇದೆ ಸರ್. ಅವರೇ ಏನಾದರೂ ಸಾಯಿಸಿರ್ಬೋದು.
ಮೂವರ? ಯಾರ್ಯಾರು?
RT ನಗರದಲ್ಲಿ PG ನಡೆಸೋ ಮಂಗಳ, ರಕ್ತದಲ್ಲಿ ಸಿಂಧೂರ ಮಾಡ್ಕೊಡೋ ಮಂತ್ರವಾದಿ ರಕ್ತ ಮಾರ್ತಾಂಡ ಸರ್, ಮಾಜಿ MLA Lingaiah sir.
MLA ಲಿಂಗಯ್ಯನ?
ಹೌದು ಸರ್. ವಿಕ್ರಮು ಚಾನ್ಸ್ಗೋಸ್ಕರ ಅಲ್ದು ಅಲ್ದು ಸುಸ್ತಾಗಿದೆ ಸರ್. ಚಾನ್ಸು ಸಿಕ್ಕಂಗೆ ಸಿಕ್ಕಿ ಮಿಸ್ ಆಗೋದು. ಅದು ಅಲ್ಲದೆ ಓದಲ್ಲೆಲ್ಲ ಬರೀ ಅವಮಾನಗಳು ಸರ್. ಅವುಗಳಿಂದ ತುಂಬ ಡಿಸ್ಟರ್ಬ್ ಆಗಿದ್ದ. ಹೀರೋ ಆಗೋ ಅವನ ಕನಸು ಈಡೇರಿದ್ರೆ ನಾರ್ಮಲ್ ಆಗ್ತಾನೆ ಅಂತ ನಾನೇ ಒಂದು ಕತೆ ಬರೆಯೋಕೆ ಶುರು ಮಾಡಿದೆ ಸರ್. ಅವನು ಪ್ರೊಡ್ಯೂಸರ್ ನೋಡ್ಕೋ ಪ್ರಯತ್ನದಲ್ಲಿದ್ದ. ಆಗ ನಮಗೆ ಸಿಕ್ಕಿದ್ದೆ ಅಬಾಬಾಬಾಬಾಬಾಬಾ, ಏನೋ ಮಗ ಮನೆ ಹಿಂಗಿದೆ, ಅರಮನೆ ಇದ್ದಂಗೆ.
ಲೋ, ಪೊಲಿಟಿಷಿಯನ್ ಮನೆ ಅಂದ್ರೆ ಇಷ್ಟು ಮಾತ್ರ ಇರ್ಬೇಕಲ್ವೇನೋ?
ಲವ್, ಬಜೆಟ್ ಒಂಚೂರು ಜಾಸ್ತಿ ಹೇಳೋಣ, ಸಿನಿಮಾ ರಿಚ್ ಆಗಿ ತೆಗಿಯೋಣ. ಓಕೆ
ಓಕೆ.
ಲಕ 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 ಲಕ.
ಇವ್ರಿಗೆ ಕತೆ ಇಷ್ಟ ಆಗಿ ಸಿನಿಮಾ ಮಾಡಕ್ ಮುಂದಾದ್ರೆ ನಾನೇ ತಾನೇ ಹೀರೋ.
ಏನೋ ಮಗ ಹಿಂಗಂದ್ಬಿಟ್ಟೆ. ನನ್ನ ಹತ್ರ ಸ್ಟಾರ್ ಹೀರೋಗಳು ಡೇಟ್ಸ್ ಇದ್ರು ಅವ್ರನ್ನ ಬಿಟ್ಟು ನಿನ್ನ ಹೀರೋ ಮಾಡ್ಬೇಕು ಅಂತ ಕತೆ ಬರೆದ್ರೆ ನನ್ ಮೇಲೆ.
ಛೇ, ಹಾಗಲ್ಲ ಮಗ, ನಿಂಗೆ ಗೊತ್ತು ತಾನೆ, ಸುಮಾರು ಡೈರೆಕ್ಟರ್ಸ್ ಸಿನಿಮಾ ಮಾಡೋಣ ಪ್ರೊಡ್ಯೂಸರ್ ಹುಡ್ಕು ನೀನೇ ಹೀರೋ ಅಂದ್ರು. ಸಿನಿಮಾ ಫೈನಲ್ ಆಗಿದ್ದೆ ನನ್ನನ್ನ ಜೂನಿಯರ್ ಆರ್ಟಿಸ್ಟ್ ಮಾಡಿ ಸೈಡಲ್ಲಿ ನಿಲ್ಸ್ಬಿಟ್ರು. ಅದಕ್ಕೆ ಹೇಳ್ದೆ ಮಗ, ಬೇಜಾರಾಗ್ಬೇಡ.
It's okay bro, ಇನ್ ಮುಂದೆ
ಅಂದ್ರೆ
ಹಂಗಾಗಲ್ಲ ಅಂತ. ಫೋನ್ ಬರ್ತಿದೆ, ಯಾರು?
ಓ ಪ್ರೊಡ್ಯೂಸರ್ ಪ್ರೊಡ್ಯೂಸರ್.
ಕರಿ ಬಸವೇಶ್ವರ, ತಾಯಿ ಚಾಮುಂಡೇಶ್ವರಿ, ತಿರುಪತಿ
ಹಲೋ
ಎಲ್ಲಿದ್ದೀರಿ?
ತಿಮ್ಮಪ್ಪ.
ಸರ್, ಇಲ್ಲಿದ್ದೇವೆ ಮನೆ ಆಚೆ.
ಬನ್ನಿ ಒಳಗೆ.
ಸರಿ ಸರ್, ಸರಿ ಸರಿ, ಬರ್ತೀವಿ ಸರ್. ನಮಸ್ತೆ.
ನಮಸ್ಕಾರ ನಮಸ್ಕಾರ, ಕೂತ್ಕೊಳ್ಳಿ.
ನಮಸ್ಕಾರ ಸರ್. ಮಂಜುನಾಥ.
ನೀವೇ ಅಲ್ವೇನ್ರಿ ಫೋನ್ ಮಾಡಿದ್ದು?
ಹಾ ಹೌದು ಸರ್, ನಮ್ಮ ಡೈರೆಕ್ಟ್ರು ಶಂಕ್ರು ಅಂತ.
ಯಾರು ಇವರು?
ನೋ ಸರ್, PD Shankru ಅಂತ ಸರ್.
ಹಾಂ, ಎಷ್ಟು ಸಿನಿಮಾ ಮಾಡಿದ್ದೀರಿ?
ತುಂಬಾ ಸಿನಿಮಾ ಮಾಡಿದ್ದೀನಿ ಸರ್.
ಹಾ
ಅಸಿಸ್ಟೆಂಟ್ ಆಗಿ, ಅಸೋಸಿಯೇಟ್ ಆಗಿ, ಕೋ ಡೈರೆಕ್ಟರ್ ಆಗಿ ಮಾಡಿದ್ದೀನಿ ಸರ್.
ಓ, ಮೊದಲನೇ ಸಿನಿಮಾ ಚೆನ್ನಾಗಾಗುತ್ತೆ, ಒಳ್ಳೇದಾಗ್ಲಿ.
ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡ್ತಾ ಇದ್ದೀನಿ sir. Thank you sir, thank you.
ದೇವ್ರಿಗೆ ದೇವ್ರಿಗೆ.
ಸರ್, ಕತೆ ಹೇಳ್ಬೋದಾ
ಹಾಂ ಸರ್.
ಹಾ,
ಓಪನ್ ಮಾಡಿದ್ರೆ ಸರ್ ದೊಡ್ಡ ಬಂಗ್ಲೆ ಸರ್.
ಹ್ಮ್ ಹ್ಮ್
ಪ್ಯಾನ್ ಇಂಡಿಯಾ ಮೂವಿಗಳಲ್ಲಿ ಈ ಶಾರ್ಟ್ ಯೂಸ್ ಮಾಡಿಲ್ಲ ಸರ್.
ಹ್ಮ್
ಜಿಮ್ಮಿ ಇಲ್ಲಿರುತ್ತೆ ಸರ್. ಹಂಗೆ ಫೇಸಿಗೆ ಬಂದ್ರೆ ಸರ್.
ಸರ್?
ಏನ್ರಿ ಇವರು?
Excitement excitement sir. ಶೈ, ಕುತ್ಕೋ ಕುತ್ಕೋ.
Sorry sir, sorry sir, sorry sorry. ಆಮೇಲೆ sir hero introduction, trolley shot
ಒಂದು ಮುಖ್ಯವಾದ ವಿಷಯ, ಬನ್ನಿ. ಈಗ ನಾನು ಸಿನಿಮಾಗೆ ದುಡ್ಡು ಇನ್ವೆಸ್ಟ್ ಮಾಡ್ತೀನಲ್ಲ, ಹಾಕಿ ದುಡ್ಡು ವಾಪಸ್ ಬರುತ್ತಾ?
ಹಾಂ ಸರ್,
ಬರುತ್ತೆ ಸರ್. ಒಳ್ಳೆ ಕತೆ ಅಲ್ವಾ ಸರ್, ಬಂದೇ ಬರುತ್ತೆ ಸರ್.
ಹೌದು ಸರ್, ಬಂದೇ ಬರುತ್ತೆ.
ಒಂದು ವೇಳೆ ಕತೆ ಚೆನ್ನಾಗಿರುತ್ತೆ, ಎಲ್ಲರೂ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ, ಸಿನಿಮಾನೂ ತುಂಬ ಚೆನ್ನಾಗಿ ಬಂದಿರುತ್ತೆ, ಆದರೆ ಥಿಯೇಟ್ರಿಗೆ ಜನನೇ ಬರದೇ ಇದ್ರೆ ಲಾಸ್ ಆಗುತ್ತಲ್ವಾ?
ಅಲ್ವಾ ಸರ್?
ಆದರೂ ಪರವಾಗಿಲ್ಲ ರೀ, <laughs> ಒಂದ್ ಸ್ವಲ್ಪ ಪಬ್ಲಿಸಿಟಿ ಆದರೂ ಸಿಗುತ್ತಲ್ಲ,
ಸಿಗುತ್ತೆ ಸರ್, ಸಿಗುತ್ತೆ ಸಿಗುತ್ತೆ
ಸರ್ ಪ್ರಮೋಷನ್ ಮಾಡಿದ್ರೆ ಪಬ್ಲಿಸಿಟಿ ಸಿಕ್ಕೇ ಸಿಗುತ್ತೆ sir.
ಅಷ್ಟು ಸಾಕ್ರಿ, ನಾನು ಇನ್ವೆಸ್ಟ್ ಮಾಡ್ತೀನಿ.
sir. Thank you thank you thank you thank you thank you sir,
Thank you sir, thank you so much sir.
<laughs> ಹಾ,
thank you.
ಅಂತೂ ಇಂತೂ ಪ್ರೊಡ್ಯೂಸರ್ ಸಿಕ್ಕ.
ಇನ್ನೊಂದು ಅಸಲಿ ವಿಷಯ ಕೇಳೋದು ಮರ್ತ್ಬಿಟ್ಟೆ
ಹಾಂ ಸರ್.
ಹೌದು ಸರ್, ಸಿನಿಮಾದಲ್ಲಿ ಅಸಲಿ ವಿಷಯ ಹೀರೋ ಇಂಟ್ರೊಡಕ್ಷನ್.
ರೀ ಡೈರೆಕ್ಟ್ರೆ, ಅದೆಲ್ಲ ನನ್ಗೆ ಅಸಲಿ ವಿಷಯ. ಈ ಸಿನಿಮಾನಲ್ಲಿ ಪಾತ್ರ ಮಾಡ್ತಾರಲ್ಲ ಲೇಡಿ ಆರ್ಟಿಸ್ಟ್, ಎಲ್ಲದಕ್ಕೂ ಸಿದ್ಧ ಇರ್ತಾರಂತಲ್ರಿ, ಅಂಥವ್ರನ್ನೇ ನಮ್ಮ ಸಿನಿಮಾಗೆ ಹಾಕ್ರಿ.
ಸರಿ ಸರ್, ಹಾಕೋಣ.
ಚೆನ್ನಾಗಿರೋರ್ನ ನೀವೇ ಹುಡುಕಿ ಅವ್ರ ಫೋಟೋಸು ತಂದ್ಕೊಡಿಪ್ಪ.
ಸರ್, ನಿಮ್ಗೆ ವಾಟ್ಸಪ್ ಮಾಡ್ತೀನಿ ಸರ್ ಅವ್ರ ಫೋಟೋಸ್ನ.
ಅಯ್ಯಯ್ಯೋ, ವಾಟ್ಸಪ್ಪು ಫೇಸ್ಬುಕ್ಕು ಸವಾಸನೆ ಬೇಡಪ್ಪ. ಒಂದ್ಸಲ ತಗಲಾಕೊಂಡವ್ರು ನೋಡಿನೂ ನಾವು ಪಾಠ ಕಲೀಲಿಲ್ಲ ಅಂದ್ರೆ ಜನ ನಮ್ಮನ್ನು ದಡ್ರು ಅನ್ನಲ್ವಾ? ನೀವೇ ಒಂದಷ್ಟು ಫೋಟೋಸ್ ತಂದ್ಕೊಡಿ ಸಾಕು.
ಸರಿ ಸರಿ, ಫೋಟೋಸ್ ತಂದು ತೋರಿಸ್ತೀನಿ ಸರ್.
ಹಾ, ನೀವು ಕತೆ ಮುಂದುವರ್ಸಿ.
ಅಸಲಿ ಕತೆ ಸಿಕ್ಮೇಲೆ ನನ್ನ ಕತೆ ಏನಕ್ಕೆ ಸರ್? ಬರ್ತೀನಿ.
ಬರ್ತೀವಿ ಸರ್, ಬರ್ತೀವಿ.
ಹೇ, ಫೋಟೋಸು ಮರಿಬೇಡಿಪ್ಪ.
ಸರಿ ಸರ್, ತಂದು ತೋರಿಸ್ತೀನಿ.
ತಲೆ ಕೆಟ್ಟಿದೆಯೇನೋ ನಿನಗೆ? ಚಾನ್ಸ್ ಸಿಕ್ಕಿದ್ದೆ ನಿನ್ನ ಕಚಡ ಬುದ್ಧಿ ತೋರಿಸ್ಬಿಟ್ಟಲ್ಲ. ತಲೆ ಹಿಡಿಯೋ ಲೆವೆಲ್ಗೆ ಇಳೀತಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಎಷ್ಟು ವರ್ಷದಿಂದ ನಿಯತ ಟ್ರೈ ಮಾಡ್ತಿದೀವಿ, ನೀನೇ ಸಿನಿಮಾಗೆ ಡೈರೆಕ್ಷನ್ ಮಾಡ್ದೆ, ಹೀರೋ ಆಗಿ ನಾನೇ ಸಿನಿಮಾ ಮಾಡ್ದೆ. ಹೇಳಿ ನೋಡೋಣ, ನನಗೇನೋ ನನ್ನ ಸಿನಿಮಾ ಆದರೆ ಸಾಕು, ಅಲ್ದು ಅಲ್ದು ಸಾಕಾಗಿ ಹೋಗಿದೆ.
ಮಗ, ನನ್ಗೆ ಯಾಕೋ ಇಷ್ಟ ಆಗ್ತಾ ಇಲ್ಲ.
ಏಯ್, ನಿಂಗೆ ಇಷ್ಟ ಇಲ್ಲ ಅಂದ್ರೆ ಹೋಗ್ತಾರೋ? ಸ್ಕ್ರಿಪ್ಟ್ ಇಟ್ಕೊಂಡು ಡೈರೆಕ್ಷನ್ ಮಾಡೋದಕ್ಕೆ ರೋಡಲ್ಲಿ ಅಲ್ಲೋರ್ಗೇನು ಕಮ್ಮಿ ಇಲ್ಲ. ಅವರಲ್ಲಿ ಯಾರಾದ್ರೂ ಓಪನ್ ಕರ್ಕೊಂಬಂದು ಸಿನಿಮಾ ಮಾಡ್ಕೋತೀನಿ.
ಏ ಸ್ಟಾಪ್ ಸ್ಟಾಪ್ ಸ್ಟಾಪ್, ಒಂದು ನಿಮಿಷ. ನೀನು ಇಷ್ಟೊತ್ತು ಹೇಳಿದ್ರಲ್ಲಿ ವೈಶಾಲಿ ಎಲ್ಲೂ ಕಾಣಿಸ್ಲಿಲ್ಲ. ಮತ್ತೆ ಆ MLA ವೈಶಾಲಿನ ಯಾಕೆ ಸಾಯಿಸಿರ್ಬೇಕು?
ಸರ್, ಫಸ್ಟ್ ಡೇ ನಾವು ಮೀಟ್ ಮಾಡೋಕೆ ಹೋದಾಗ ವೈಶಾಲಿ ನಮ್ಮ ಜೊತೆ ಬಂದಿರಲಿಲ್ಲ ಸರ್. ಆದರೆ
ನೀನು ಡೈರೆಕ್ಟ್ ಮಾಡಲ್ಲ ಅಂತ ಕೋಪದಿಂದ ಅಲ್ಲಿಂದ ಬಂದಮೇಲೆ ಮತ್ತ್ಯಾಕೆ ಹೋದೆ? ಓ, ಮೋಸ್ಟ್ಲಿ ವಿಕ್ರಮು ಬೇರೆ ಡೈರೆಕ್ಟರ್ನ ಕರ್ಕೊಂಡು MLA ಹತ್ರ ಹೋಗಿರ್ಬೋದು.
ನಾನು ಆ ಚಾನ್ಸ್ ಅವ್ನು ಕೊಡಲಿಲ್ಲ ಸರ್. ಅಲ್ಲಿಂದ ಅವತ್ತು ಕೋಪದಲ್ಲೇನೋ ಎದ್ದು ಬಂದ್ಬಿಟ್ಟೆ. ಡೈರೆಕ್ಟರ್ ಆಗಕ್ಕೆ ಬೇರೆ ಆಪ್ಷನ್ ಕಾಣಿಸ್ಲಿಲ್ಲ ಸರ್. ಅದಕ್ಕೆ MLA ಲಿಂಗೈನ ಆಸೆ ತೀರ್ಸಕ್ಕೆ ನಾನೇ ರೆಡಿ ಆಗ್ಬಿಟ್ಟೆ.
ಅಯ್ಯೋ ನಿಮ್ಮ ಏನ್ ಅವನ ಆಸೆ ತೀರ್ಸಕ್ಕೆ ನೀನ್ ರೆಡಿ ಆದ? ಅದಕ್ಕೆ ಬೇಕಾಗಿರೋದು ಹುಡುಗಿ ಅಲ್ವೇನೋ?
ಹ್ಞೂ ಸರ್.
ಮೋಸ್ಟ್ಲಿ MLA ಟುಯ್ಯ ಇರಬೇಕು.
ಸರ್, ನೀವೇನೋ ಥಿಂಕ್ ಮಾಡಬೇಡಿ ಸರ್.
ಏಯ್.